ಬಿ ಜೆ ಪಿ ಕಾರ್ಯಕರ್ತರುಗಳಿಗೆ ನಮಸ್ಕಾರಗಳು ನಾನು ಸುರೇಂದ್ರ ಅಂತ ನೆಲಮಂಗ್ಳ ತ ಟೌನಲ್ಲಿರೋದು ನಾವಿಲ್ಲಿ ಏಳನೇ ತಾರೀಕು ನಮ್ಮ ಹೊಸ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ ದಯಮಾಡಿ ಎಲ್ಲ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ ಧನ್ಯವಾದಗಳು ಹೇಬೇಡ ಏನು ಮಾಡಿಂದರೆ ಇಡೀ ನಮ್ಮ ಎಲ್ಲ ತಾಲೂಕು ಲೀಡರುಗಳು ಕೂಡ ಬಂದಿದ್ದಾರೆ ನಾವು ಏಳನೇ ತಾರೀಕು ನಾಳೆ ಏಳನೇ ತಾರೀಕು ನಡೀತಾ ಇರೋವಂಥ ನೂತನ ಸಂಸದರಿಗೆ ಕೆ ಸುಧಾಕರ್ ಅವರಿಗೆ ಏನು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಅದಕ್ಕೆ ಇಡೀ ತಾಲೂಕಲ್ಲಿ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರೂ ಸೇರಿ ಇಡೀ ತಾಲೂಕಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿ ಅವರಿಗೆ ಅಭಿನಂದನೆಯನ್ನು ಮಾಡಬೇಕು ಅಂತ ನಾವೆಲ್ಲ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಅದೇ ರೀತಿ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಸೊ ಭಾನುವಾರ ಸುಮಾರು ಒಂದು ಹನ್ನೊಂದು ಗಂಟೆಗೆ ಚೌಡೇಶ್ವರಿ ದೇವಸ್ಥಾನದಿಂದ ಸುಮಾರೊಂದು ಸಾವಿರ ಎರಡು ಸಾವಿರ ಬೈಕ್ ಒಂದು ಸಾವಿರ ಹತ್ತತ್ರ ಒಂದು ಸಾವಿರ ಮೇಲೆ ಬೈಕ್ ರ್ಯಾಲಿಯಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಸೀದಾ ಬಂದು ಏಕ ಒಂದು ಎರಡು ಮೂರು ಕಡೆ ನಾವು ನಿಲ್ಲಿಸಿ ಅಲ್ಲಿ ಪಟಾಕಿ ಕಿಟಾಕಿ ಹೊಡೆದು ಅಲ್ಲಿಂದ ಬಂದು ಇಲ್ಲಿ ಜಲಧಾರೆ ಮಾಡಿದ್ವಲ್ಲ ಆ ಪ್ಲೇಸ್ನಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ತೇವೆ ಇದಕ್ಕೆ ಇಡೀ ತಾಲೂಕು ಟಿಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಇಡೀ ತಾಲೂಕಿನ ಎಲ್ಲರೂ ಎಲ್ಲ ಯುವಕರು ಕೂಡ ಬಂದು ಬಿ ಜೆ ಪಿ ಜೆ ಡಿ ಎಸ್ನವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತೀನಿ ಸರ್ ಟಿಬೇಗೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಏನು ಅಂತಕ್ಕಂಥದ್ದು ಆಲ್ರೆಡಿ ನಮ್ಮೆಲ್ಲ ಮುಖಂಡರುಗಳು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರೂ ಗಮನಕ್ಕೆ ತಂದವರೆ ನಾನು ಪದೇ ಪದೇ ಹೇಳಲಿಕ್ಕೆ ಹೋಗೋಲ್ಲ ಏಳನೇ ತಾರೀಕು ಬಹುಶಃ ನೆಲ್ಮಲ್ಲ ತಾಲೂಕಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಕಾರ್ಯಕರ್ತರೆಲ್ಲರೂ ಕೂಡ ಏನು ಲೋಕಸಭಾ ಚುನಾವಣೆ ಅಭ್ಯರ್ಥಿ ಗೆಲ್ಲಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಶ್ರಮ ಹಾಕಿದ್ರಿ ಆ ಶ್ರಮದ ಪ್ರತಿಫಲವಾಗಿ ಇವತ್ತು ನಮಗೆ ಒಳ್ಳೆ ಪ್ರತಿಫಲ ಸಿಕ್ಕಿರೋದ್ರಿಂದ ಅದರದ್ದು ಒಂದು ಹಬ್ಬದ ವಾತಾವರಣನ ಭಾನುವಾರ ಸೃಷ್ಟಿ ಮಾಡ್ತಾ ಇದ್ದೀವಿ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮುಖಂಡರು ಕೂಡ ನಮಸ್ಕಾರ ಹೇಳಿಕ್ಕೆ ಬಯಸ್ತೀನಿ ಇಷ್ಟೇ ಕೇಳೋದು ಯಾರು ಕೂಡ ಕೆಲವು ಬೂತ್ ಮಟ್ಟದಲ್ಲಿ ಯಾರೂ ಸುಧಾಕರು ಅಂತಕ್ಕಂಥದ್ದು ಆಗಿಲ್ಲ ಕೆಲವು ಜನ ಸುಧಾಕರು ಯಾರು ಅಭ್ಯರ್ಥಿ ತಗೊಂಡ ನೋಡಲಿಲ್ಲ ಅಂದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಚಿನ್ನಮೆಲ್ಲರೂ ಕೂಡ ಓಟ್ ಹಾಕಿದ್ದೀರಿ ಅದಕ್ಕೋಸ್ಕರ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ ನಮ್ಮ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಕಾರ್ಯಕರ್ತ ಮುಖಂಡರುಗಳು ಅಧ್ಯಕ್ಷಗಳು ಅಧ್ಯಕ್ಷಗಳು ಹೋಬಳೆ ಮುಖ ಹೋಬಳೆ ಅಧ್ಯಕ್ಷಗಳು ಎಲ್ಲರೂ ಯಾರ್ಯಾರು ಇದ್ದೀರಿ ಅವರು ಶ್ರಮ ಹಾಕಿ ನಮ್ಮ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬರ್ಬೇಕು ಅಂತಕ್ಕಂಥದ್ದೇ ಕಾರ್ಯಕ್ರಮದ ಮೂಲ ಉದ್ದೇಶ ಆದ ಕಾರಣ ನಾವು ಏನು ಎಷ್ಟು ಗಂಟೆ ಬರ್ತಾರೆ ಹೇಗೆ ಆಗ್ತದೆ ಯಾರ್ಯಾರು ಬರ್ತಾರೆ ಅಂತಕ್ಕಂಥ ಎಲ್ಲರೂ ನಮ್ಮ ಮಾಜಿ ಶಾಸಕರುಗಳು ಒಳ್ಕೊಂಡು ಹಲವಾರು ಮುಖಂಡರುಗಳು ತಾಲೂಕು ಅಧ್ಯಕ್ಷ ಎಲ್ಲರೂ ಕೂಡ ಮಾತಾಡೋರು ಆದ ಕಾರಣ ಭಾನುವಾರ ಹನ್ನೊಂದು ಗಂಟೆಗೆ ದಯಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ ಅವ್ರು ಕರ್ತಾರಂಥ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂಥದ್ದು ನಾನು ನಮ್ಮಲ್ಲಿ ನಾನು ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ ಇವತ್ತು ಯಾರ್ಯಾರು ಮುಖಂಡರುಗಳು ಹೋಬಳಿ ಮಠದಲ್ಲಿದ್ದೀರಿ ತಾಲೂಕು ಮಟ್ಟದಲ್ಲಿದ್ದೀರಿ ತಾಲೂಕು ಮುಖಂಡರುಗಳು ಯಾರಿದ್ದೀರಿ ಅವರೆಲ್ಲರೂ ಕೂಡ ನಾವು ಬೇರೆ ಕೇವಲ ಚುನಾವಣೆ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ನೀವು ಮತ ನೀಡಿ ನಾವು ಪಾಂಪ್ಲೆಟ್ ಕೂಡ ಕೆಲವು ಮನೆಗೆ ಕೊಡಲಿಕ್ಕಾಗಲಿಲ್ಲ ಅವ್ರು ಹೋಗಿ ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ಇಲ್ಲ ನಾವು ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತೇಳಿ ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪ ಅವರು ದೇವೇಗೌಡರು ಅವರು ಈ ಆಗಿರ್ತಕ್ಕಂಥ ಅಭ್ಯರ್ಥಿ ಗೆಲ್ಲಿಸಲೇಬೇಕು ಅಂತೇಳಿ ಅವರೆಲ್ಲರೂ ಕೂಡ ಶ್ರಮ ಹಾಕೋರಿ ನೀವೆಲ್ಲರೂ ಮಾಧ್ಯಮದವ್ರು ಕೇಳ್ತಾಯಿದ್ರಿ ನೀವು ಒಬ್ಬರೋ ಪ್ರಚಾರ ಮಾಡಲೇ ಇಲ್ಲ ಅಂಥೇಳಿ ನಾವು ಮಾಧ್ಯಮದ ಮುಂದೆ ಬರಲಿಲ್ಲ ತಳಮಟ್ಟದ ಕಾರ್ಯಕರ್ತನ ಮುಟ್ಟಂಥ ಕೆಲಸನ ನಾವು ಏತ್ಕೊಂಡಿರ್ತಕ್ಕಂಥ ಮಾಜಿ ಶಾಸಕರು ತಾಲೂಕು ಅಧ್ಯಕ್ಷರುಗಳು ಮುಖಂಡರುಗಳು ಎಲ್ಲ ಜಿಲ್ಲಾಧ್ಯಕ್ಷ ಎಲ್ಲರೂ ಕೂಡ ನಾವು ಪ್ರತಿ ಗ್ರಾಮ ಮಟ್ಟದಲ್ಲಿ ಜನಗಳಿಗೆ ಯಾವ ತಿಳಿ ತಿಳಿಸ್ಬೇಕು ತಿಳಿಸಿದ್ದೀವಿ ಆ ತಿಳಿ ಮುಖಾಂತರ ಜನಗಳು ನಮಗೆ ಅವತ್ತು ಹೆಚ್ಚಿನ ರೀತಿ ಮತ ಕೊಟ್ಟವ್ರು ಆದ ಕಾರಣ ನಾನೇನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ಮತ್ತೊಮ್ಮೆ ನಾನು ಕೇಳದಿಷ್ಟೇ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಅವತ್ತು ನಿಮ್ಮ ಮನೆಗೆ ಏನೇ ಕೆಲಸ ಇದ್ದರೂ ಕೂಡ ಅವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಬರಬೇಕು ಈ ಕಾರ್ಯಕ್ರಮ ನಿಮ್ಮದು ಕಾರ್ಯಕ್ರಮ ಇದು ಇದು ಕೇವಲ ಕಾರ್ಯಕ್ರಮ ಮೇಲೆ ಕೂತಿರ್ತಕ್ಕಂಥದ್ದಲ್ಲ ಈ ಕಾರ್ಯಕ್ರಮ ತಾಲೂಕಲ್ಲಿರ್ತಕ್ಕಂಥ ಏನಾವತ್ತು ಮೂವತ್ತ್ಮೂರು ಸಾವಿರ ಅತಿಯನ್ನು ಹೆಚ್ಚು ಮತ ಮತಗಳು ನೀಡಿದಿರಿ ಅದು ಒಂದು ಕಾಲು ಲಕ್ಷ ಮತಗಳನ್ನ ನಮ್ಮ ಎನ್ ಡಿ ಅಭ್ಯರ್ಥಿ ಕೊಟ್ಟಿದ್ರಿ ಆದರೆ ನಿಮ್ಮೆಲ್ಲರೂ ಕೂಡ ಪ್ರತಿ ಪ್ರತಿಫಲ ಪ್ರತಿಶ್ರಮ ಐತೆ ನಿಮ್ಮ ಶ್ರಮ ಐತೆ ಆ ಶ್ರಮಕ್ಕೆ ಪ್ರತಿಫಲವ ನಾವು ನಿಮ್ಮೆಲ್ಲರಿಗೂ ಕೂಡ ಸುಧಾಕರ್ ಕಡೆಯಿಂದ ನಿಮಗೆ ಕೈ ಮುಗಿಸ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಸುಧಾಕರ್ಗೆ ಅಭಿನಂದಿಸಲ್ಸೋದು ಮುಖಂಡರುಗಳಾದರೆ ಸುಧಾಕರ್ ಹೇಳಬೇಕು ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸು ಎಷ್ಟು ಬಲಿಷ್ಠವಾಗಿದೆ ಅಂತಕ್ಕಂಥ ತಿಳಿಸೋಕ್ಕೋಸ್ಕರ ಸುಧಾಕರ್ ಬರ್ತಾವ್ರೆ ಆದ ಕಾರಣ ನಮ್ಮ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಮುಖಂಡರಲ್ಲಿ ಮನವಿ ಮಾಡ್ತೀನಿ ದಯಮಾಡಿ ಈ ಜವಾಬ್ದಾರಿಯನ್ನು ಬೂತ್ ಮಾಡ್ತಲ್ಲಿ ತಗೊಳ್ಬೇಕು ನೀವೆಲ್ಲರೂ ಕೂಡ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ ಜಿಲ್ಲಾ ಪರಿಷತ್ತಲ್ಲಿ ನಾವೆಲ್ಲರೂ ಕೂಡ ಇಲ್ಲಿರತಕ್ಕಂಥ ಕ್ಯಾಂಡಿಡೇಟ್ ಆಗಬೇಕಾಗಿರೋದ್ರಿಂದ ಆ ಓಬಿ ಒಳಗೆ ನೀವೆಲ್ಲರೂ ಕೂಡ ಶ್ರಮ ಹಾಕಿ ನೀವೇನು ಜಾಸ್ತಿ ಹೇಳಂಗಿಲ್ಲ ಬಟ್ ಯಾಕೆಂದ್ರೆ ಆ ಕಾರ್ಯಕರ್ತ ಕೆಲವು ಜನ ಫೋನ್ ಕಾರ್ಯಕರ್ತರು ನಮ್ಮ ಮುಖಂಡರುಗಳು ಮನೆ ಬಾಕ್ಲಿ ಹೋಗಿ ಅವ್ರನ್ನ ಕರ್ಕಂಬರಂತ ಕೆಲಸ ಮಾಡಬೇಕು ಅಂತಕ್ಕಂಥದ್ದೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಆದ ಕಾರಣ ಭಾನುವಾರ ಹನ್ನೊಂದು ಗಂಟೆಗೆ ತಾಲೂಕಾದ್ಯಂತನೂ ಕೂಡ ಶೃಂಗಾರ ಮಾಡ್ತೀವಿ ಎಲ್ಲ ಕಡೆ ಕೂಡ ಬಾಳೆಕಂತ ಕಟ್ತೀವಿ ಹೂವಿನ ಅಲಂಕಾರ ಮಾಡ್ತೀವಿ ಬರ್ತಕ್ಕಂಥ ಹತ್ತು ಸಾವಿರ ಜನಕ್ಕೆ ಜನಸಂಖ್ಯೆಗೂ ಕೂಡ ಊಟ ರೆಡಿ ಇರ್ತದೆ ಇನ್ನೂ ಹತ್ತು ಸಾವಿರ ಜನಸಂಖ್ಯೆ ಬಂದರೂ ಕೂಡ ನಮ್ಮ ಎಲ್ಲರೂ ಕೂಡ ಇಲ್ಲೇ ನಿಂತಿರ್ತೀವಿ ಹತ್ತಲ್ಲಿ ಇಪ್ಪತ್ತು ಸಾವಿರ ಜನಸಂಖ್ಯೆ ಬಂದರೂ ಕೂಡ ಅವರೆಲ್ಲರೂ ಕೂಡ ರೇಷನ್ ರೆಡಿ ಇರ್ತದೆ ಊಟ ಮಾಡಾಕ್ತೀವಿ ಅವ್ರನ್ನ ಪ್ರೀತಿಯಿಂದ ಕಳ್ಸೋಂಥ ಕೆಲಸ ವಿವೇದಕ ಇರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕೂಡ ಮಾಡಬೇಕು ಈ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಪ್ರತಿಯೊಬ್ಬನ ಪ್ರತಿಷ್ಠೆ ಪ್ರಶ್ನೆ ಆದ ಕಾರಣ ಕಾರ್ಯಕರ್ತರು ಬೂತ್ ಮಾಡಿದ ಕಾರ್ಯಕ್ರಮ ಕಾರ್ಯಕರ್ತನ ಕರ್ಕಂಬರಂತ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ ಸುತ್ತಮುತ್ತ ಇರ್ತಕ್ಕಂಥ ಮತ್ತು ನೆಲಮಂಗಲದಲ್ಲಿರ್ತಕ್ಕ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ದಯಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಮತ್ತು ಅವರು ಎಲ್ಲರಿಗೂ ಅಭಿನಂದನೆಯನ್ನು ಹೇಳ್ತಾರೆ ಅದೇ ರೀತಿ ತಾವು ಈಗ ಅಭಿನಂದನೆಯನ್ನು ಸ್ವೀಕರಿಸಬೇಕು ನಿಮ್ಮನ್ನು ನಾವು ಅವರು ನೋಡತಕ್ಕಂಥ ಧನ್ಯವಾದಗಳನ್ನು ಸ್ವೀಕರಿಸೋಕ್ಕೋಸ್ಕರ ಅವರು ಬರಬೇಕು ಬರುವಂಥವ್ರಿಗೆ ಊಟದ ವ್ಯವಸ್ಥೆ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಇರ್ತದೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಅಭ್ಯರ್ಥಿಗಳಾಗಿ ಎದ್ದಂಥವ್ರು ಸೋಮಣ್ಣವ್ರು ಬರ್ತಾರೆ ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಬರ್ತಾರೆ ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಅವರು ಬರ್ತಾರೆ ಹಾಗೆ ಹಲವಾರು ರಾಜ್ಯ ಪ್ರಮುಖರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಈ ಕಾರ್ಯಕ್ರಮಕ್ಕೆ ಒಂದು ಕಳೆ ಬರ್ತದೆ ಆ ನಿಟ್ಟಿನಲ್ಲಿ ಈ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಎಲ್ಲ ಪ್ರಮುಖ ಕಾರ್ಯಕರ್ತರು ಮತ್ತು ಭೂತ್ ಮಟ್ಟದ ಕಾರ್ಯಕರ್ತರು ಕಾರ್ಯ ಈ ಕಾರ್ಯಕ್ರಮದಲ್ಲಿ ಭಾಗಿಯಹಿಸಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಇವತ್ತು ಇವತ್ತು ನಮಗೆ ಓಟನ್ನು ಮೂವೊಂದು ಲಕ್ಷ ಹದಿನೈದು ಒಂದು ಲಕ್ಷ ಐದು ಸಾವಿರ ಚಿಲ್ಲರೆ ಓಟನ್ನು ಕೊಟ್ಟಂಥ ಕಾರ್ಯಕರ್ತರು ತುಂಬ ಚಿರ ನಾವು ಅವರಿಗೆಲ್ಲ ಚಿರಋಣಿಯಾಗಿದ್ದೀವಿ ಇಲ್ಲಿನ ಶಾಸಕರು ಇದ್ದರು ಮೂವತ್ತೈದು ಸಾವಿರ ಮ ಸಾವಿರ ಮತಗಳ ಅಂತರದಿಂದ ನಾವು ಕಾಂಗ್ರೆಸ್ಗೆ ಇಲ್ಲಿ ಮತ ಕೊಡ್ತೀವಿ ಅಂತ ಹೇಳ್ತಾಯಿದ್ರು ಅದನ್ನು ಇವತ್ತು ಜನ ಅವರು ಮಾ ಇವು ನಮ್ಮ ಈಗಿನ ಶಾಸಕರ ಮಾತಿಗೆ ತಿರುಗುತ್ರವನ್ನು ಕೊಟ್ಟಿದ್ದಾರೆ ನಮ್ಮ ಮತದಾರರು ಅದಕ್ಕೋಸ್ಕರ ಅದು ನಾವು ಧನ್ಯವಾದ ಹೇಳಲೇಬೇಕಾಗ್ತದೆ ಅವರು ಹೇಳಿದ ಮೂವತ್ತೈದು ಸಾವಿರ ನಾವು ಕಾಂಗ್ರೆಸ್ ಇಟ್ಕೊಳ್ತೀವಿ ಅಂತ ಹೇಳಿದರು ಇಲ್ಲಿರೋ ಮತದಾರರು ನಮಗೆ ಮೂವತ್ತ್ ಮೂರುವರೆ ಸಾವಿರ ಮತವನ್ನು ಕೊಟ್ಟಿದ್ದಾರೆ ಅದಕ್ಕಾಗಿ ನಾವು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೇವೆ ಆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕರ್ತರು ಮತದಾರರು ಮತ್ತು ಎಲ್ಲ ಒಂದು ಪಕ್ಷ ಎಲ್ಲ ಪಕ್ಷದ ಪ್ರಮುಖರು ಇವತ್ತು ಕಾಂಗ್ರೆಸ್ನವರು ಸಹ ನಮಗೆ ಮತ ಕೊಟ್ಟಿದ್ದಾರೆ ನಮಗೆ ಅದು ಗೊತ್ತಿದೆ ಇವತ್ತು ಮೋದಿ ಮಗ ನೋಡಿ ಅಥವಾ ಇಲ್ಲಿನ ಶಾಸಕರಿಗೆ ಬೇಸತ್ತು ನಮಗೆ ಕಾಂಗ್ರೆಸ್ನವರು ಮತ ಕೊಟ್ಟಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಬಂದರೆ ನಮಗೇನು ಬೇಸರ ಇಲ್ಲ ಅವ್ರನ್ನ ಸ್ವಾಗತ ಮಾಡ್ತೇವೆ ಈ ನಿಟ್ಟಿನಲ್ಲಿ ಇಷ್ಟೆಲ್ಲ ಮತ ಕೊಡಬೇಕಾದ್ರೆ ಎಲ್ಲ ಪಕ್ಷದವರು ಇದ್ದಾರೆ ಅವ್ರನ್ನೆಲ್ಲನೂ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ